ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ಬೆಳಗ್ಗೆ ನನಗೆ ಎರಡು ಕಮೆಂಟ್ ಬಂತು. ಆ ಎರಡು ಕಮೆಂಟ್ ನೋಡಿದಾಗ ಹೌದು, ಇವತ್ತೊಂದು ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆ ಕಮೆಂಟು ಏನು, ಯಾವುದಕ್ಕೆ ಬಂದಿದ್ದು, ಏನಂತ ಕಮೆಂಟ್ ಮಾಡಿದ್ರು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಇವತ್ತು ನಮ್ಮನೇಲಿ ರಾಯರಂತೂ ಭಾರಿ ಭಾರಿ ವೀಣೆಯಿಂದನೇ ಆಶೀರ್ವಾದ ಮಾಡಿದ್ರು. ಏನಕ್ಕೆ ಇವತ್ತು ಅಷ್ಟೊಂದು ನನಗೆ ಆಶೀರ್ವಾದ ಮಾಡಿದ್ರು ವೀಣೆಯಿಂದ ಅಂತ ಗೊತ್ತಿಲ್ಲ. ಬೆಳಗ್ಗೆನೂ ಕೂಡ ವೀಣೆಯಿಂದನೇ ಆಶೀರ್ವಾದ ಮಾಡಿದರು. ಮಧ್ಯಾಹ್ನ ಕೂಡ ಮನೆ ಕೆಲಸ ಎಲ್ಲ ಮುಗಿಸಿ ರಾಯರ ಹತ್ರ ಹೋದಾಗ ಒಂದು ಸ್ವಲ್ಪ ಮನಸ್ಸಲ್ಲಿ ನೋವಿತ್ತು, ನೊಂದ್ಕೊಳ್ತಿದ್ದೆ ಯಾವುದೋ ಒಂದು ವಿಚಾರವಾಗಿ. ರಾಯರ ಮುಂದೆ ಹೋಗಿ ಕೂತಾಗಲೂ ತುಂಬ ಬಾರಿ ನನಗೆ ವೀಣೆಯಿಂದನೇ ಆಶೀರ್ವಾದ ಮಾಡಿದ್ರು. ಇವತ್ತು ಕೂಡ ರಾಯರಂದರೆ ನನಗೆ ಹೆಂಗೆ ಗೊತ್ತಾ, ಮುಟ್ಟೋದಕ್ಕಾಗಲ್ಲ, ನಮ್ಮ ಸುತ್ತಮುತ್ತ ಇದ್ದಾರೆ, ಬಟ್ ಕಣ್ಣಿಗೆ ಕಾಣಿಸಲ್ಲ. ಅಷ್ಟು ಬಿಟ್ಟರೆ ರಾಯರು ನಮ್ಮಲ್ಲಿ ಒಬ್ಬರು. ನನಗೆ ತಂದೆನೂ ಅವರೇ, ತಾಯಿನೂ ಅವರೇ, ಬಂಧು ಬಳಗ ಎಲ್ಲವೂ ಅವರೇ. ರಾಯರ ಹತ್ರ ಯಾವ ವಿಚಾರನ ಹೇಳಬೇಕು, ಯಾವ ವಿಚಾರನ ಹೇಳಬಾರ್ದು, ಆ ಥರ ಏನೂ ಯೋಚನೆ ಮಾಡಲ್ಲ. ಯಾಕಂದರೆ ನಾವೇನೇ ಹೈಡ್ ಮಾಡಿಟ್ರು ವಿಚಾರಗಳು ರಾಯರ ಮುಂದೆ ಕೂತಾಗ ನಮ್ಮ ಇತಿಹಾಸನೇ ತಿಳ್ಕೊಂಡಿರ್ತಾರೆ ರಾಯರು. ಹಾಗಾಗಿ ನನಗೆ ದುಃಖ ಆದಾಗ ದುಃಖನ ವ್ಯಕ್ತಪಡಿಸ್ಕೊಳ್ತೀನಿ ರಾಯರ ಹತ್ರ, ಸಂತೋಷ ಆದಾಗ ದುಪ್ಪಟ್ಟು ರಾಯರಿಗೆ thanks ಹೇಳ್ತಾ, ಲವ್ you so much Rayappa ಅಂತ ಹೇಳ್ತಾ ನನ್ನ ಸಂತೋಷನ ವ್ಯಕ್ತಪಡಿಸ್ಕೊಳ್ತೀನಿ. ಇವತ್ತು ಸ್ವಲ್ಪ ಮನಸ್ಸು ನೋವಲ್ಲಿತ್ತು ರಾಯರ ಹತ್ರ ಹೋದಾಗ. ಆವತ್ತು ರಾಯರು ನನ್ನ ಕಣ್ಣಲ್ಲಿ ನೀರು ನೋಡೋದಕ್ಕೆ ಇಷ್ಟಪಡಲ್ಲ. ಒಂದೇ ಒಂದು ಕಣ್ಣೀರು ಹನಿ ನನ್ನ ಕಣ್ಣಲ್ಲಿ ಜಾರಿದ್ರೆ ಸಾಕು, ಆಶೀರ್ವಾದ ಮಾಡ್ತಾರೆ. ಮಧ್ಯಾಹ್ನ ಕೂಡ ಬಾರಿ ಬಾರಿ ಆಶೀರ್ವಾದ ಮಾಡಿದ್ರು, ನಾನಿದ್ದೀನಿ ನಾನಿದ್ದೀನಿ, ಅಳ್ಬಾರ್ದು ಅಳ್ಬಾರ್ದು ಅಂತ. ಒಂಥರ ಖುಷಿ ಆಗುತ್ತೆ. ನಾವು ಎಂತೆಂಥವ್ರಿಗೋ ಸಮಯ ಕೊಡ್ತೀವಿ, ನಮ್ಮ ಕಷ್ಟ ಏನೂ ಕೇಳಲ್ಲ, ನಮಗೆ ಬರೀ ನೋವು ಕೊಡೋ ಅಂಥವ್ರಿಗೆ ಸಮಯ ಕೊಡ್ತೀವಿ. ದೇವ್ರಿಗೆ ಸಮಯ ಕೊಟ್ಟಾಗ ನೋಡಿ ಈ ರೀತಿ ಆಗುತ್ತೆ. ನಮ್ಮ ಕಣ್ಣಲ್ಲಿ ಒಂದು ಹನಿ ನೀರು ಬರೋದಕ್ಕೆ ರಾಯರು ಬಿಡಲ್ಲ, ಅಷ್ಟು ಚೆನ್ನಾಗಿ ನಮ್ಮನ್ನು ಕಾಪಾಡ್ತಾರೆ. ನಾವು ಸಮಯ ಅನ್ನೋದನ್ನೇನಾದರೂ ಕೊಟ್ಟರೆ ದೇವ್ರಿಗೆ ಮಾತ್ರ ಕೊಡಬೇಕು, ಆಗ ದೇವರು ನಮಗೆ ರಕ್ಷಕರಾಗಿ ನಿಲ್ತಾರೆ. ರಾಯರೇ ಆಗಲಿ ದೇವರೇ ಆಗಲಿ ಆಶೀರ್ವಾದ ಮಾಡ್ತಿದ್ದಾರೆ, ಸೂಚನೆಗಳನ್ನ ಕೊಡ್ತಿದ್ದಾರೆ, ಮುಂದೆ ನಿಮ್ಗೆ ಒಳ್ಳೇದಾಗುತ್ತೆ ಅಂದಾಗ ನಾವು ಕೂಡ ಅಷ್ಟೇ ತಾಳ್ಮೆಯಿಂದ ಕಾಯಬೇಕು. ಯಾಕಂದರೆ ನಾವು ಮಾಡಿರುವಂತಹ ಪಾಪಕರ್ಮಗಳು ಕಳೆದಾಗಲೇ ಭಗವಂತ ನಮಗೆ ಅನುಗ್ರಹ ಮಾಡೋದಕ್ಕೆ ಸಾಧ್ಯ ಆಗೋದು. ಅನುಗ್ರಹ ಮಾಡ್ತೀನಿ ಅನ್ನೋ ಭರವಸೆ ಕೊಟ್ಟಿದ್ದಾನಲ್ಲ, ಆ ಭರವಸೆಗೋಸ್ಕರನಾದರೂ ನಾವು ಕಾಯ್ದು ಭಗವಂತನ ಸೇವೆನ ಮಾಡ್ತಾ ಹೋಗಬೇಕು. ಯಾಕೆ ಅಂತಂದರೆ ಮೊನ್ನೆ ಕೂಡ ಒಂದು ಕಮೆಂಟ್ನಲ್ಲಿ ನಾನು ಓದಿದೆ, ಇಲ್ಲ ನಾವು ರಾಯರನ್ನ ನಂಬಿ ಸೋತೋಗ್ತಿದ್ದೀನಿ, ನನ್ನ ಕೈಲಿ ಆಗ್ತಿಲ್ಲ, ನನಗೆ ಕಣ್ಣೀರು ಅವಮಾನಗಳೇ ಜಾಸ್ತಿ ಆಗ್ತಿದೆ ಅಂತ ಒಬ್ಬರು ಮಾಡಿದ್ರು ಕಮೆಂಟು. ಒಳ್ಳೆತನ ಇತಿಹಾಸದಲ್ಲಿ ಸೋತಿದ್ದೇ ಇಲ್ಲ, ಭಗವಂತ ದೂರದಲ್ಲಿ ನಿಂತ್ಕೊಂಡೆ ಒಳ್ಳೆತನನ ಗೆಲ್ಲಿಸ್ತಿರ್ತಾನೆ. ಇನ್ ಕೇಸ್ ಜೀವನ ಅನ್ನೋ ಸಾಗರದಲ್ಲಿ ಒಳ್ಳೆತನ ಅನ್ನೋದು ಸೋಲ್ತಿದೆ ಅಂದಾಗ ಭಗವಂತ ಸೋಲೋದಕ್ಕೆ ಬಿಡಲ್ಲ.
ಇಲ್ಲ ಇವ್ನು ಸೋಲ್ತಿದ್ದಾನೆ, ಇವ್ನು ಬೆನ್ನೆಲುಬಾಗಿ ನಾನು ಬಂದು ನಿಲ್ಲಬೇಕು ಅಂತ ಅವನೇ ಬರ್ತಾನೆ ನಮ್ಮನ್ನು ಜೀವನ ಅನ್ನೋ ಸಾಗರದಲ್ಲಿ ಗೆಲ್ಸೋದಕ್ಕೆ. ತಾಳ್ಮೆ ಬೇಕಷ್ಟೇ, ಪ್ರತಿಯೊಂದಕ್ಕೂ ನಾವು ತಾಳ್ಮೆಯಿಂದ ಕಾಯಬೇಕು. ನನ್ನ ಜೀವನದಲ್ಲಿ ಒಂದೊಂದು ಕೂಡ ರಾಯರು ನಿರ್ಧಾರ ಮಾಡಿರೋ ಹಾಗೆ ನಡೀತಿದೆ 2 ವರ್ಷದಿಂದ. ನನಗೆ ಅದಕ್ಕೂ ಮುಂಚೆ ರಾಯರಂದರೆ ಯಾರು ಅಂತ ಗೊತ್ತಿರಲಿಲ್ಲ. ರಾಯರು ಈ ಥರ ನಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ, ಈ ಥರ ಇಷ್ಟೊಂದು ಜನ ರಾಯರಿಗೆ ಭಕ್ತರಿದ್ದಾರೆ ಅನ್ನೋದು ಏನೂ ಕೂಡ ಗೊತ್ತಿರಲಿಲ್ಲ. ಅದಷ್ಟೇ ಅಲ್ಲ, ಯಾಕೆ ನಾನು ಈ ಥರ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತೀನಿ, ಅದರಲ್ಲಿ ರಾಯರ ಬಗ್ಗೆ ಹೇಳ್ತೀನಿ ಅಂತ ಯಾವತ್ತೂ ಕೂಡ ಅಂದ್ಕೊಂಡಿರಲಿಲ್ಲ. ಇವತ್ತಿಗೂ ನಾನು ಏನೇ ಒಂದು ಕೆಲಸ ಮಾಡೋದನ್ನು ಕೂಡ ರಾಯರು ಮುಂಚೆನೇ ನಿರ್ಧಾರ ಮಾಡಿರ್ತಾರೆ. ನಾನು ವಿಡಿಯೋ ಮಾಡೋ ಹಾಗೆ ಇರಲಿಲ್ಲ, ನಾನು ಅಂದ್ಕೊಂಡೂ ಇರಲಿಲ್ಲ ಇವತ್ತು ವಿಡಿಯೋ ಮಾಡ್ತೀನಿ ಅಂತ. ಬೆಳಿಗ್ಗೆನೇ ನನಗೆ 2 ಕಮೆಂಟ್ ಬಂತು, ಹೌದಲ್ವ ಎಷ್ಟು ಸತ್ಯ ಆ ಮಾತುಗಳು ಅಂತ ಅನ್ನಿಸ್ತು. ಸೊ ಹಾಗಾಗಿ ವಿಡಿಯೋ ಮಾಡ್ತಿದ್ದೀನಿ. ಪ್ರತಿನಿತ್ಯ ಅಷ್ಟೇ, ತುಂಬ ಮಡಿಯಿಂದ ಅಂತ ಏನು ಹೇಳಲ್ಲ. ಹೇಗೆ ನಾರ್ಮಲ್ ಆಗಿ ಬೆಳಗ್ಗೆ ಎದ್ದರೆ ಫ್ರೆಶ್ ಅಪ್ ಆಗಿ ದೇವ್ರ ಸೇವೆ ಮುಗಿಸಿ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡ್ತೀನೋ ಅದೇ ರೀತಿ ಅಡುಗೆ ಮಾಡ್ತಿರ್ತೀನಿ. ಆ ಸಮಯಕ್ಕೆ ಒಂದು 7:30ಲಿ ಒಂದು ಕಾಗೆ ಬರುತ್ತೆ. ಬಂದ ತಕ್ಷಣ ನಾನು ಇನ್ನೂ ಅಡುಗೆ ಕಂಪ್ಲೀಟ್ ಆಗಿರಲ್ಲ, ನಾನು ಏನೇ ತಿಂಡಿ ಮಾಡ್ತಿರಲಿ, ಅಡುಗೆಗಳೇ ಮಾಡ್ತಿರಲಿ. ಸೊ ಏನು ಮಾಡ್ತೀನಿ, ಒಂದು ಬಿಸ್ಕೆಟ್ ತೊಗೊಂಡೋಗಿ ಕಾಗೆಗೆ ಹಾಕ್ತೀನಿ, ಅದನ್ನು ತಿನ್ನುತ್ತೆ, ಹೋಗುತ್ತೆ. ಅದಾದಮೇಲೆ ಮತ್ತೆ 8:30 9 ಹಂಗೆ ಬಂದೇ ಬರುತ್ತೆ ಕಾಗೆ. ಈ ಹಾಲಿಡೇಸ್ ಇದ್ದಾಗ ನಮ್ಮ ಮನೇಲಿ ತಿಂಡಿ ಆಗೋದು ಲೇಟ್ ಆಗುತ್ತೆ, ಈಗ 10 o'clock ಆಗುತ್ತೆ. ಆಗಲೂ ಕೂಡ 9:30 9 ಹಂಗೆ ಬಂದು ಓಡಾಡ್ತಿರುತ್ತೆ ಕಾಕ ಅಂತ ಹೇಳಿ. ನನಗೆ ಅನ್ಸೋದಕ್ಕೆ ಶುರು ಆಯಿತು, ಇದನ್ನು ಕಾಗೆ ಕೊಡಬೇಕಾ ನಾನೇನಾದರೂ ಮಾಡ್ತಿರೋ ಅಡುಗೆನ ಅಂತ ಮೊದಲು ಮೊದಲು ಅನ್ಸೋದಕ್ಕೆ ಶುರು ಆಯಿತು. ಸರಿ ತೊಗೊಂಡೋಗಿ ಇಡೋಣ, ಏನಾಗುತ್ತೆ, ಆ ಕಾಗೆನೂ ಒಂಥರ ಮುಖ ಪ್ರಾಣಿ ಅಲ್ವಾ, ಸೊ ಕೊಡೋಣ ಅಂತ ಹೇಳಿ ಕೊಡೋದಕ್ಕೆ ಶುರು ಮಾಡಿದೆ. ಕೊಡೋದಕ್ಕೆ ಶುರು ಮಾಡಿದಾಗ್ಲಿಂದ ಇವತ್ತುವರೆಗೂ ನಾನು ಒಂದು ದಿನನೂ ಕೂಡ ಅಡುಗೆನ ಟೇಸ್ಟ್ ನೋಡಲ್ಲ. ಯಾಕಂದರೆ ಆ ಕಾಗೆ ಬಂದೇ ಬರುತ್ತೆ. ನಾನು ಪೀರಿಯಡ್ಸ್ ಆಗಿರೋ ಸಮಯದಲ್ಲಿ ಇಡಲ್ಲ, ಅದು ಬಿಟ್ಟರೆ ಪ್ರತಿದಿನ ನಾನು ಮಾಡೋ ಅಡುಗೆನ ಇಡ್ತೀನಿ ತೊಗೊಂಡೋಗಿ ಮೇಲೆ. ನಾನು ಇಡೋದಕ್ಕೂ ಮುಂಚೆನೇ ಬಿಸಿ ಎಲ್ಲ ಇದ್ದರೆ ಅದನ್ನೆಲ್ಲ ನೀಟಾಗಿ ಆರಿಸ್ತೀನಿ. ರೊಟ್ಟಿ ಚಪಾತಿ ಆ ಥರ ಆದರೆ ಅದನ್ನೆಲ್ಲ ನಾನೇ ಮುರಿದು ನೀಟಾಗಿ ಅದು ತೊಗೊಂಡು ತಿನ್ಬೇಕು, ಆ ರೀತಿ ಮಾಡಿ ತಟ್ಟೆಲಿ ತೊಗೊಂಡೋಗಿ ಕೊಡ್ತೀನಿ. ಬಂದು ಅದು ತಿನ್ನುತ್ತೆ. ನಿಜ ಎಷ್ಟೋ ಸಲ ನಾನು ಫ್ರೀ ಇದ್ದಾಗ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡೋಕ್ಕೋಗಲ್ಲ. ಬಟ್ ನೀಟಾಗಿ ನಾನು ಇಡೋದನ್ನೇ ಕಾಯ್ತಿರುತ್ತೆ, ಇಟ್ಟ ತಕ್ಷಣ ತಿಂದು ಹೋಗುತ್ತೆ. ಸಾಮಾನ್ಯವಾಗಿ ಕಾಗೆಗಳು ಮನುಷ್ಯರ ಹತ್ರಕ್ಕೆ ಬರಲ್ಲ, ಆದರೆ ಈ ಕಾಗೆ ಬೆಳಗ್ಗೆನೇ ಬರುತ್ತಾ ಬಿಸ್ಕೆಟ್ ತಿನ್ನುತ್ತೆ ನನ್ನ ಕೈಯಿಂದ. ಅದಾದಮೇಲೆ ನಾನು ಮಾಡಿರೋಂಥ ಅಡುಗೆಗಳನ್ನ ನನ್ನ ಎದುರಿಗೇನೆ, ಎಷ್ಟು ಹತ್ರದಲ್ಲಿ ಇರ್ತೀವಿ ನಾನು ಕಾಗೆ ಅಂದರೆ ತುಂಬ ಹತ್ರದಲ್ಲಿ ಇರ್ತೀವಿ, ಅದನ್ನು ಮುಟ್ಟಬೇಕು ಅಂತ ಆಸೆ ಆಗ್ತಿರುತ್ತೆ, ಬಟ್ ಮುಟ್ಟಕ್ಕೆ ಹೋಗಲ್ಲ, ಎಲ್ಲಿ ಅದು ಭಯ ಪಟ್ಬಿಡುತ್ತೋ ಅಂತ ತುಂಬ ಹತ್ರದಲ್ಲಿ ಇರ್ತೀನಿ. ಆದರೆ ಒಂದಲ್ಲ ಒಂದಿನ ಖಂಡಿತ ಆ ಕಾಗೆನ ನಾನು ಮುಟ್ಟೇ ಮುಟ್ತೀನಿ. ಸಖತ್ ಹತ್ರದಲ್ಲಿರ್ತೀವಿ ಇಬ್ಬರು, ಕಾಗೆ ಮತ್ತು ನಾನು. ಬರುತ್ತೆ, ತಿನ್ನುತ್ತೆ, ಹೋಗುತ್ತೆ, ಒಂಥರ ಖುಷಿ ಆಗುತ್ತೆ. ಇದು ಯಾರಿಂದ ಆಗ್ತಿರೋದು, ಯಾಕೆ ನಾನು ಹುಟ್ಟಿ ಇಷ್ಟು ವರ್ಷ ಆಯಿತು, ಅಥವಾ ಈ ಊರಿಗೆ ಬಂದು ಇಷ್ಟು ವರ್ಷ ಆಯಿತು, ಈಗ ಯಾಕೆ ಕಾಗೆ ಬರ್ತಿದೆ 2 ವರ್ಷದಿಂದ ಅಂದರೆ ಎಲ್ಲವೂ ರಾಯರ ಇಚ್ಛೆ. ನಾನು ಮೊದಲೇ ಹೇಳ್ದ ಹಾಗೆ ಏನೇ ನಡಿಬೇಕಾದ್ರೂ ನನ್ನ ಜೀವನದಲ್ಲಿ ರಾಯರು ನಿರ್ಧಾರ ಮಾಡಿಬಿಟ್ಟಿದ್ದಾರೆ, ಅದರಲ್ಲಿ ಬದಲಾವಣೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಅವ್ರ ಇಚ್ಛೆ, ಅವ್ರ ನಿರ್ಧಾರದಂಗೆ ನಡ್ಕೊಂಡು ಹೋಗ್ತಿದೆ. 2 ವರ್ಷ ಹತ್ರತ್ರ ನಾನು ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡಿ ಕಾಗೆ ಬರೋದಕ್ಕೆ ಸುಮಾರು ಒಂದು ವರ್ಷದ ಮೇಲೆ 4-5 ತಿಂಗಳಾಯಿತು, ಒಂದು ದಿನ ಕೂಡ ಮಿಸ್ ಆಗಲ್ಲ, ಬಂದೇ ಬರುತ್ತೆ, ಕರೆಕ್ಟ್ ಟೈಮಿಗೆ ಬರುತ್ತೆ, ನಾನು ಕೊಟ್ಟಿದ್ದನ್ನು ತಿನ್ನುತ್ತೆ, ಹೋಗುತ್ತೆ. ಒಂಥರ ಖುಷಿ. ಎಲ್ಲ ಬದಲಾವಣೆ ಆಗ್ತಿರೋದು ರಾಯರಿಂದ. ತುಂಬ ಜನ ಹೇಳ್ತಾರೆ ಕಾಗೆಗಳು ಪಿತೃದೇವತೆಗಳಿದ್ದ ಹಾಗೆ ಅಂತ, ಇನ್ನೂ ಕೆಲವ್ರು ಹೇಳ್ತಾರೆ ಶನಿ ಮಹಾತ್ಮ ದೇವರಿದ್ದ ಹಾಗೆ ಅಂತ ಹೇಳ್ತಾರೆ. ನಾನು ಪಿತೃಗಳಂತ ತಗೊಳ್ಳೋ ಶನಿ ದೇವ್ರಂತ ತಗೊಳ್ಳೋ ನನಗೆ ಗೊತ್ತಿಲ್ಲ, ಬಟ್ ಅದೊಂದು ಮೂಕ ಪ್ರಾಣಿ. ನನ್ನ ಫೀಲಿಂಗ್ಸ್ ಅದಕ್ಕೆ ಅರ್ಥ ಆಗುತ್ತೆ ತುಂಬ ಚೆನ್ನಾಗಿ. ಬಾ ಅಂದ ತಕ್ಷಣ ಬರುತ್ತೆ, ನೀರು ಕೊಟ್ಟ ತಕ್ಷಣ ಕುಡಿಯುತ್ತೆ. ಈ ರೀತಿ ಎಲ್ಲ ಅನುಭವಗಳಾಗ್ತಿರೋದು ನನಗೆ ರಾಯರಿಂದ. ತುಂಬ ಸಂತೋಷ ಆಗುತ್ತೆ. ಆ ಒಂದು ಮೂಕ ಪ್ರಾಣಿಗೆ ಪ್ರತಿನಿತ್ಯ ಅಡುಗೆ ಮಾಡಿಕೊಡ್ತೀನಿ, ಅದು ಬಂದು ತಿನ್ನುತ್ತೆ ಅನ್ನೋದೇ ನನಗೊಂಥರ ಖುಷಿ. ಇನ್ನು ನನಗೆ ಬಂದಿದ್ದಂತಹ ಕಮೆಂಟಲ್ಲಿ ಏನಿತ್ತು ಅಂದರೆ, ಅಕ್ಕ ಸಾಮಾನ್ಯವಾಗಿ ಕಾಕರಾಜ ಅಷ್ಟು ಹತ್ರ ಬರಲ್ಲ, ಅದು ಶನಿದೇವ್ರಿಗೆ ಸಮ, ಆ ಶನಿದೇವ್ರ ಆಶೀರ್ವಾದನ ನೀವು ಪಡ್ಕೊಂಡಿದ್ದೀರಾ, ತುಂಬ ಪುಣ್ಯವಂತರು ಅಂತ ಹೇಳಿದರು. ಹಾಗೆ ಅವ್ರು ಹೇಳಿದರು, ನಾವು ಯಾವುದೇ ಒಂದು ಮೂಕ ಪ್ರಾಣಿಗಳಿಗೆ ಒಂದು ತುತ್ತು ಅನ್ನ ಹಾಕಿದ್ರೆ ಅದು ನಮ್ಮನ್ನು ಕಾಯುತ್ತೆ, ನಮ್ಮ ಜೊತೆ ಇರುತ್ತೆ. ಆದರೆ ಮನುಷ್ಯರು ಆ ಥರ ಅಲ್ಲ, ಬೆನ್ನಿಗೆ ಚೂರಿ ಹಾಕ್ಬಿಡ್ತಾರೆ ಅಥವಾ ಕತ್ತು ಕುಯ್ದು ಬಿಡ್ತಾರೆ ನಂಬಿಸಿ ಅಂತ ಹೇಳಿದರು. ಹೌದು, ಕರೆಕ್ಟು. ಈ ಅನುಭವಗಳು ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬ ಅನುಭವಿಸಿದ್ದೀನಿ. ಅದನ್ನು ಕೇಳಿದಾಗಲೂ ಕೂಡ ಅಷ್ಟೇ ನೋವು ಕೂಡ ಮಾಡ್ತಾರೆ, ಯಾಕೆ ಈ ಥರ ಮಾಡ್ತೀರಾ ಅಂತ ಅಂದಾಗ. ನಾವು ಯಾವತ್ತೂ ಮನುಷ್ಯರನ್ನ ನಂಬೋದಕ್ಕೆ ಹೋಗಬಾರ್ದು, ನಂಬಬೇಕು ಒಂದು ಲೆವೆಲ್ವರೆಗೂ, ಅದಾದಮೇಲೆ ನಂಬಾರ್ದು. ಅದಾದಮೇಲೆ ನಂಬಿದ್ರೆ ಖಂಡಿತ ಯಾರೇ ಆದ್ರೂ ಕತ್ತಂತೂ ಕುಯ್ತಾರೆ. ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ ಗೊತ್ತಾ, ಈ ರೀತಿ ನಮ್ಮ ಕತ್ತು ಕುಯ್ತಾರೆ ಅಂತ ಗೊತ್ತಿದ್ರು ನಾವು ಅವ್ರನ್ನೇ ಹೆಚ್ಚು ಅವಲಂಬಿಸ್ತೀವಿ, ಹಾಗೆ ಹೆಚ್ಚು ನಂಬಿಕೆ ಕೂಡ ಅವ್ರ ಮೇಲೆ ಇಡ್ತೀವಿ. ಆ ರೀತಿ ಮಾಡಬಾರ್ದು. ಆ ರೀತಿ ಮಾಡ್ದಾಗಲೇ ನಾವು ಈ ರೀತಿ ನೋವುಗಳನ್ನ ಅನುಭವಿಸೋದು. ನಾನು ಮುಂಚೆನೇ ಹೇಳ್ದಾಗೆ ಸಮಯ ಅನ್ನೋದನ್ನು ಯಾರಿಗೆ ಕೊಡಬೇಕು ಅಂದರೆ ಈ ರೀತಿ ದೇವ್ರಿಗೆ ಕೊಡಬೇಕು. ಭಗವಂತನಿಗೆ ನಾವು ಸಮಯ ಅನ್ನೋದನ್ನು ಕೊಟ್ಟಾಗ ಪ್ರತಿ ಕ್ಷಣ, ಅದೇನು ಹೇಳ್ತಾರಲ್ಲ, ಹಗಲು ರಾತ್ರಿ ಆ ಥರ ಏನಿರಲ್ಲ ದೇವ್ರ ಲೆಕ್ಕದಲ್ಲಿ. ನಾವು ಯಾವಾಗ ಕರೆದ್ರು, ನಾವು ಕಷ್ಟ ಅಂದಾಗ ಖಂಡಿತ ಭಗವಂತ ನಮ್ಮ ರಕ್ಷಣೆಗೆ ಬಂದು ನಿಂತೇ ನಿಲ್ತಾನೆ. ಆ ಕಾರಣಕ್ಕೆ ನಾವು ಪ್ರತಿಯೊಬ್ಬರ ಜೀವನದಲ್ಲೂ ಈ ಥರ ಆಗೇ ಆಗಿರುತ್ತೆ. ಹೆಚ್ಚು ನಮ್ಮ ಜೊತೆ ಇರೋಂತಹ ಮನುಷ್ಯರಿಗೆ ಸಮಯನ ಕೊಡದೆ ಭಗವಂತನಿಗೆ ಸಮಯ ಅನ್ನೋದನ್ನು ಕೊಟ್ಟಾಗ ಪ್ರತಿ ಕ್ಷಣದಲ್ಲೂ ಭಗವಂತ ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮನ್ನು ಕಾಯ್ತಾನೆ. ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡೋದ್ರ ಜೊತೆಗೆ ನಮಗೆ ಒಂದು ಜೀವನದಲ್ಲಿ ಉನ್ನತವಾದ ಒಂದು ಮಾರ್ಗ ಅನ್ನೋದನ್ನು ಭವಿಷ್ಯದಲ್ಲಿ ಕೊಡ್ತಾನೆ. ನಾವು ದೇವ್ರಿಗಾಗ್ಲಿ ರಾಯರಿಗಾಗ್ಲಿ ಮಾಡಿರೋ ಸೇವೆ ಯಾವತ್ತೂ ಕೂಡ ವ್ಯರ್ಥ ಆಗಲ್ಲ. ಅದರದ್ದೇ ಆದ ಫಲನ ಕೊಟ್ಟೇ ಕೊಡ್ತಾರೆ. ತಾಳ್ಮೆ, ತುಂಬ ತಾಳ್ಮೆಯಿಂದ ಕಾಯಬೇಕು. ಪ್ರತಿಯೊಬ್ಬರಿಗೂ ಹೇಳೋದು ಅಷ್ಟೇ, ನೊಂದ್ಕೋಬೇಡಿ. ನಾವು ಅಂದ್ಕೊಂಡಿದ್ದು ಯಾವುದೋ ಆಗ್ತಿಲ್ಲ, ರಾಯರು ನಮ್ಮ ಕಷ್ಟನ ಪರಿಹಾರ ಮಾಡ್ತೀರಾ ಅಂತ ಕಣ್ಣೀರು ಕೂಡ ಹಾಕಬೇಡಿ. ಎಲ್ಲಿ ಅವಮಾನ ಕಣ್ಣೀರಾಗುತ್ತೋ ಅಲ್ಲೇ ಭಗವಂತ ಅಂದರೆ ರಾಯರು ನಿಮ್ಗೊಂದಿನ ಒಳ್ಳೆ ದಿನನ ಕೊಡ್ತಾರೆ. ಅಂಥವ್ರ ಮುಂದೆನೇ ಸಹಿಸ್ಕೋಬೇಕು, ಪ್ರತಿಯೊಂದನ್ನು ಸಹಿಸ್ಕೋಬೇಕು. ಭರವಸೆ ಕೊಟ್ಟಿದ್ದಾರಲ್ವ ನಾನಿದ್ದೀನಿ ಅಂತ, ಅದನ್ನಾದರೂ ನಂಬಿ ನೀವು ಸಹಿಸ್ಕೊಂಡು ತಾಳ್ಮೆಯಿಂದ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡೋವರೆಗೂ ರಾಯರು ಕಾಯಬೇಕು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.